ರೈತರ ಬಗ್ಗೆ ಭಾಳ ಹಗುರವಾಗಿ ಮಾತಾಡಿದ್ದಾರೆ.
ಸೌಕರ್ಯಗಳ ಕೊರತೆ ಇದೆ.
ಬರ ಪರಿಹಾರ ಕೇಂದ್ರಕ್ಕೆ ಪತ್ರ, ಮುಖ್ಯಮಂತ್ರಿಯವರು ಪೂರ್ವ ತಯಾರಿಯಲ್ಲಿದ್ದಾರೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರವರು ಡಿಸೆಂಬರ್ ಇಪ್ಪತ್ತಾರರಂದು ಹೊಸಪೇಟೆಯಲ್ಲಿ ಪ್ರಮುಖ ಇಲಾಖೆಗಳ ಜಿಲ್ಲಾ ಮಟ್ಟದ ಕಚೇರಿಗಳನ್ನು ಪರಿಶೀಲಿಸಿದ ನಂತರ ಸುದ್ದಿಗಾರರೊಡನೆ ಮಾತನಾಡಿದ್ದಾರೆ.
ಜಿಲ್ಲೆ ಆಗಿರೋದ್ರಿಂದ ಸಾಕಷ್ಟು ಸಿಬ್ಬಂದಿ ಕೊರತೆ ಇದೆ, ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಅದನ್ನು ಇವತ್ತೆಲ್ಲ ಅಧಿಕಾರಿಗಳಿಂದ ಮಾಹಿತಿ ತೆಗೆದುಕೊಂಡು ಹಂತ ಹಂತವಾಗಿ ಅವುಗಳನ್ನು ಪೂರೈಸ್ತಕ್ಕಂಥದ್ದು ಒಂದನೇ ಆದ್ಯತೆ. ಎರಡನೇದು, ಈಗ ತತ್ಕ್ಷಣ ಬರಗಾಲ ಇರೋದ್ರಿಂದ ನಾವು ರೈತರಿಗೆ ಪರಿಹಾರ ಪಾವತಿ ಮಾಡುವಂಥ ಕೆಲಸ ಆಗಬೇಕಾಗಿದೆ. ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿರುವಂಥ ಮನವಿಗೆ ಇಲ್ಲಿವರೆಗೂ ಕೂಡ ನಮಗೆ ಇನ್ನೂ ಅಧಿಕೃತವಾಗಿ ಯಾವುದೇ ಉತ್ತರ ಬಂದಿಲ್ಲ. ಕೇಂದ್ರ ಸರ್ಕಾರದವರು ನಾವು ಕೊಟ್ಟಿರುವ ಮನವಿಯ ಬಗ್ಗೆ ಇಲ್ಲಿವರೆಗೂ ಇನ್ನೂ ತೀರ್ಮಾನ ತೆಗೆದುಕೊಳ್ಳದೆ ಇರೋದ್ರಿಂದ ಜನ ತೊಂದರೆಯಲ್ಲಿದ್ದಾರೆ ಅನ್ನೋ ಕಾರಣದಿಂದ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯ ಸರ್ಕಾರದಿಂದನೇ ಮೊದಲನೇ ಕಂತಿನಲ್ಲಿ ಹಣ ಪಾವತಿ ಮಾಡುವ ತೀರ್ಮಾನವನ್ನು ಮಾಡಿದ್ದಾರೆ. ಅದಕ್ಕೆ ಬೇಕಾದಂತಹ ಸ್ವಲ್ಪ ಪೂರ್ವ ಸಿದ್ಧತೆ ಮಾಡ್ತಾ ಇದ್ದೇವೆ. ಸೊ ಈ ಜಿಲ್ಲೆಯಲ್ಲೂ ಕೂಡ ಅದು ರೈತರ ಹೆಸರು ಮತ್ತು ಅವರ ಆಧಾರ್ ಹಾಗೆ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಇವೆಲ್ಲವನ್ನು ಕೂಡ ಫ್ರೂಟ್ಸ್ ಡೇಟಾಬೇಸ್ನಲ್ಲಿ ಅಪ್ಡೇಟ್ ಮಾಡಬೇಕು ಅಂತ ನಾವು ಈಗ ಒಂದು ತಿಂಗಳಿಂದ ಕೆಲಸವನ್ನು ಮಾಡ್ತಾ ಇದ್ದೇವೆ ಅಭಿಯಾನದ ಮಾದರಿಯಲ್ಲಿ. ಸೊ ಆ ಕೆಲಸವನ್ನು ಪೂರೈಸ್ತಕ್ಕಂಥದ್ದು ಕೂಡ ಇವತ್ತು ನಾನು ಪರಿಶೀಲನೆ ಮಾಡಿ ಆದಷ್ಟು ಶೀಘ್ರವಾಗಿ ಅಪ್ಡೇಷನ್ ಕೆಲಸ ಆದ ಕೂಡಲೇ ಪರಿಹಾರ ಪಾವತಿ ಮಾಡುವಂಥದ್ದು ಮಾಡಬೇಕಾಗುತ್ತೆ. ಇದು ಎರಡನೇ ವಿಚಾರ. ಮೂರನೇದು, ಇಲ್ಲಿ ಸುಮಾರು ಲಂಬಾಣಿ ತಾಂಡಗಳು, ಹಾಗೆ ಗೊಲ್ರಟ್ಟಿಗಳು, ಹಾಗೆ ಆ ರೀತಿ ದಾಖಲೆ ರಹಿತ ಗ್ರಾಮಗಳು ಸಾಕಷ್ಟು ಇದ್ದಾವೆ ಈ ಜಿಲ್ಲೆಯಲ್ಲಿ. ನಮ್ಮ ಲೆಕ್ಕದ ಪ್ರಕಾರ ಕನಿಷ್ಠ ಅಂದರೂ ಒಂದು ಇನ್ನೂರಕ್ಕಿಂತ ಹೆಚ್ಚು ದಾಖಲೆ ರಹಿತ ವಸತಿ ಪ್ರದೇಶಗಳಿದ್ದಾವೆ. ಅವುಗಳನ್ನೆಲ್ಲ ಕಂದಾಯ ಗ್ರಾಮವಾಗಿ ಮಾಡುವಂಥ ಕೆಲಸ ಚಾಲನೆ ಮಾಡಿದ್ದೇವೆ. ಸೊ ಅದನ್ನು ಆದಷ್ಟು ಶೀಘ್ರವಾಗಿ ಪೂರೈಸಿ ಈ ಥರ ದಾಖಲೆ ಇಲ್ಲದೇ ಇರೋ ಗ್ರಾಮದಲ್ಲಿ ವಾಸ ಇರೋ ಜನಗಳಿಗೆ ಹಕ್ಕುಪತ್ರ ಕೊಡುವಂಥ ಕೆಲಸನೂ ಈ ಜಿಲ್ಲೆಯಲ್ಲಿ ಆಗಬೇಕಾಗಿದೆ. ಇದು ಮೂರನೇದು. ಹಾಗೆ ನಾಲ್ಕನೇದು, ಸ್ವಲ್ಪ ಸರ್ವೆ ಇಲಾಖೆಯಲ್ಲಿ ಈ ಜಿಲ್ಲೆಯಲ್ಲಿ ಅನೇಕ ಕೆಲಸಗಳು ಬಾಕಿ ಇದ್ದಾವೆ. ಅವುಗಳನ್ನೆಲ್ಲ ತಾಲೂಕುವಾರು ಪಟ್ಟಿ ಮಾಡಿ ಮುಂದಿನ ದಿನಗಳಲ್ಲಿ ಸರ್ವೆ ಬಾಕಿ ಇರತಕ್ಕಂಥದ್ದನ್ನು ಪೂರೈಸ್ತಕ್ಕಂಥದ್ದು. ಹೀಗೆ ನಾಲ್ಕಾರು ವಿಷಯಗಳು, ಸಮಸ್ಯೆಗಳು ಏನೇನಿದ್ದಾವೆ ಅವುಗಳನ್ನು ಸರಿಯಾಗಿ ಗಮನಿಸಿ ಪರಿಹಾರ ಕೊಡುವಂಥ ಉದ್ದೇಶದಿಂದ ಇವತ್ತು ಭೇಟಿ.
ರೈತರ ಬಗ್ಗೆ ಭಾಳ ಹಗುರವಾಗಿ ಮಾತಾಡಿದ್ದಾರೆ ಅಂತಕ್ಕಂಥ ಒಂದು ಕೂಗುಗಳು ಕೇಳಿ ಬರ್ತಾರೆ. ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ಕೂಡ ಆಗ್ತಾ ಇದೆ ಸರ್.
ನಾನು ಆ ಹೇಳಿಕೆಯನ್ನು ನೋಡಿಲ್ಲ, ಇನ್ನು ಗಮನಿಸಿಲ್ಲ. ಗಮನಿಸ್ಬಿಟ್ಟು ಆನಂತರ ಪ್ರತಿಕ್ರಿಯೆ.